ಯಾತ್ರಾ ಕಾರ್ಯಕ್ರಮದ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಂಥ ಭಾರತೀಯ ಜನತಾ ಪಕ್ಷದ ಎಲ್ಲ ಹಿರಿಯ ಕಿರಿಯ ಮುಖಂಡರೇ ಹಾಗೂ ಈ ಒಂದು ಅಯೋಧ್ಯೆ ಯಾತ್ರೆಗೆ ತೆರಳುವಂಥ ಎಲ್ಲ ಪ್ರಯಾಣಿಕ ಬಂಧುಗಳೇ, ಇವತ್ತು ರಾಮದುರ್ಗದಿಂದ ಇಪ್ಪತ್ತೇಳು ಜನ ಅಯೋಧ್ಯೆಗೆ ಒಂದು ಬಾಗಲಕೋಟೆಯಿಂದ ರೈಲ್ವೆ ಮುಖಾಂತರ ಹೊರಡುವಂಥ ವ್ಯವಸ್ಥೆ ಮಾಡ್ಯಾರ ನಮ್ಮ ಭಾರತೀಯ ಜನತಾ ಪಕ್ಷದಿಂದ. ಅವರ ಒಂದು ಪ್ರಯಾಣ ಅತ್ಯಂತ ಸುಖಕರವಾಗಿರಲಿ ಮತ್ತು ರಾಮನ ದರ್ಶನ ಅವರಿಗೆ ಯಶಸ್ವಿಯಾಗಿ ಸಿಗಲಿ ಅಂತನ್ನುವಂಥ ಒಂದು ಶುಭ ಹಾರೈಕೆಯನ್ನು ತಿಳಿಸ್ತಾ, ಕಳೆದ ಐದುನೂರು ವರ್ಷಗಳಿಂದ ಏನು ಒಂದು ಒಂದು ಇದು ಇತ್ತು, ಇದು ಒಂದು ನಮ್ಮ ಲಾಲ್ ಕೃಷ್ಣ ಅದ್ವಾನಿ ಅವ್ರದ್ದಾಗಲಿ ನರೇಂದ್ರ ಮೋದಿ ಅವ್ರದ್ದಾಗಲಿ ಒಂದು ಏನು ರಾಮ ಮಂದಿರ ಮಾಡುವಂಥ ಕನಸಿತ್ತು. ಆ ಕನಸು ಇವತ್ತು ನನಸಾಗೈತಿ. ಅದಕ್ಕೆ ಬಹಳಷ್ಟು ನಮಗೆ ಖುಷಿಯಾಗೈತಿ. ಅದಕ್ಕೆ ನಾವು ರಾಮದುರ್ಗ ಜನತೆಯ ಪರವಾಗಿ ನಾವು ಏನು ರಾ ಏನು ರಾಮ ಮಂದಿರ ಸಲುವಾಗಿ ಹೋರಾಡಿದಂಥ, ಅದಕ್ಕೆ ಬಲಿಯಾದಂಥ ಎಲ್ಲರಿಗೂ ಕೂಡ ನಾನು ಅವರಿಗೆ ಬಲಿದಾನ ಕೊಟ್ಟಂಥ ಅವರಿಗೆ ಮೊದಲು ನಾವು ಅವರಿಗೆ ಶ್ರದ್ಧಾಂಜಲಿಯನ್ನು ಅವರಿಗೆ ಒಂದು ಒಂದು ಇದನ್ನು ಅರ್ಪ ಅರ್ಪಣೆ ಮಾಡ್ತೀವಿ. ರಾಮದುರ್ಗದಿಂದ ಅವರಿಗೆ ನಾವು ಕೋಟಿ ಕೋಟಿ ನಮನಗಳನ್ನು ಅರ್ಪಣೆ ಮಾಡ್ತೀವಿ. ಯಾಕಂತಂದ್ರೆ ಈ ಒಂದು ಹೋರಾಟ ಬಹಳಷ್ಟು ಬಲಿದಾನಗಳನ್ನು ತಗೊಂಡೈತಿ, ಆದರೂ ಸಹಿತ ನಾವು ಬಿಟ್ಟಿಲ್ಲ. ಯಾಕಂತಂದ್ರೆ ರಾಮ ಮಂದಿರ ಇಲ್ಲಿ ಆಗಲೇಬೇಕು ಅನ್ನುವಂಥ ಒಂದು ಕನಸು ಏನು ಹೊತ್ಕೊಂಡಿದ್ವಿ, ಆ ಕನಸ ಈಡೇರೈತಿ. ಅದಕ್ಕೆ ಸ್ಪಂದಿಸಿದಂಥ ಇವತ್ತಿನ ಜನಪ್ರಿಯ ನಮ್ಮ ಭಾರತೀಯ ಜನತಾ ಪಕ್ಷದ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿ ಅವರಿಗೆ ನಾವು ಸಾಕಷ್ಟು ಅಭಿ ಅಭಿನಂದನೆಗಳನ್ನ ಸಲ್ಲಿಸಬೇಕಾಕೈತಿ. ಯಾಕಂತಂದ್ರೆ ಒಂದು ಅತ್ಯಂತ ತಿಳಿಯಾದ ವಾತಾವರಣ ನಿರ್ಮಾಣ ಮಾಡಿ ಕ್ಯಾಶ್ ಕೋರ್ಟನ್ನು ಕೂಡ ಸದ್ಯಕ್ಕೆ ಆ ಆ ಒಂದು ಒಪ್ಪಿಗೆ ಒಪ್ಕೊಂಡು ಕ್ಯಾಶ್ ಎಲ್ಲರಿಗೂ ಸೌಹಾರ್ದಯುತವಾಗಿ ಮಾಡಿದಂಥ ಶ್ರೇಯಸ್ಸು ಯಾರಿಗಾದ್ರೂ ಸಲ್ಲಬೇಕಾಗಿತ್ತಂದ್ರೆ ಅದು ನರೇಂದ್ರ ಮೋದಿ ಅವರಿಗೆ ಸಲ್ಲಬೇಕಾಕೈತೆ ಅನ್ನುವಂಥ ಮಾತನ್ನು ಹೇಳಿ ಇಷ್ಟಪಡ್ತಾ ಇದ್ದೇನೆ ಬಂಧುಗಳೇ. ಅದಕ್ಕೆ ತಾವೆಲ್ಲ ಪ್ರಯಾಣಿಕರು ರಾಮಲಲ್ಲನ ದರ್ಶನಕ್ಕೆ ಹೊಂಟಿರಿ. ಇದು ಒಂದೇ ಅಲ್ಲ, ಇನ್ನೂ ನಮ್ದು ಕೃಷ್ಣನ ಮಂದಿರ ಆಗ್ಬೇಕಾಗೈತಿ, ಆಮೇಲೆ ಇನ್ನೊಂದು ನಮ್ದು ಕಾಶಿ ಮಂದಿರನೂ ನಿರ್ಮಾಣ ಪುನರ್ನಿರ್ಮಾಣ ಆಗ್ಬೇಕಾಗೈತಿ. ಇಂಥವೆಲ್ಲ ನಮ್ಮ ಶಕ್ತಿಶಾಲಿ ಒಂದು ಶಕ್ತಿ ಪೀಠಗಳ ನಿರ್ಮಾಣ ಪುನರ್ನಿರ್ಮಾಣ ಆಗ್ಬೇಕಾಗೈತಿ. ಯಾವ ನಮ್ಮ ಇತಿಹಾಸದೊಳಗೆ ಕಳ್ಕೊಂಡಿದ್ದು ಅವೆಲ್ಲ ಪುನರ್ನಿರ್ಮಾಣ ಆಗ್ಬೇಕಾಗೈತಿ. ಅದಕ್ಕೆ ಆ ಒಂದು ಶಕ್ತಿಯನ್ನು ನರೇಂದ್ರ ಮೋದಿ ಅವರಿಗೆ ಮುಂದಿನ ಇದ್ರೊಳಗೆ ಅವರಿಗೆ ಇನ್ನೊಮ್ಮೆ ಆಶೀರ್ವಾದ, ರಾಮನ ಆಶೀರ್ವಾದ ಕೊಡಲಿ ಅನ್ನುವಂಥ ಒಂದು ಸಂಕಲ್ಪವನ್ನು ಕೂಡ ನೀವು ಇವತ್ತು ಅಲ್ಲಿ ಮಾಡ್ಕೊಂಡ್ ಬರ್ತೀರಿ ಅನ್ನುವಂಥ ವಿಶ್ವಾಸ ನನಗೈತಿ. ಅದಕ್ಕೆ ತಾವೆಲ್ಲರೂ ಕೂಡ ಆ ಸಂಕಲ್ಪವನ್ನು ಮಾಡಬೇಕು ಮತ್ತು ನಾವು ಕೂಡ ಇಲ್ಲಿಂದ ಆ ಸಂಕಲ್ಪವನ್ನು ಮಾಡಿ ತಮ್ಮನ್ನು ಬೆಳ್ಕೊಡ್ತೀವಿ. ಬಿಳ್ ನಿಮ್ಮ ತಮ್ಮನ್ನು ಬೆಳ್ಕೊಡ್ಕೊಳ ಬೆಳ್ಕೊಳ್ಳೋ ಕಡೆಗೆ ನಮಗೆ ಬಹಳಷ್ಟು ಹರ್ಷ ಅನಿಸ್ತೈತಿ. ಮತ್ತೊಮ್ಮೆ ತಮ್ಮೆಲ್ಲರೂ ಪ್ರಯಾಣ ಸುಖಕರವಾಗಿಲ್ಲ ಅಂತ ಹೇಳ್ಕೇಸೆ ಒಂದು ಮಾತನ್ನು ನಾನು ಇಲ್ಲೇ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿ ಆದಂಥ ಸಿದ್ದರಾಮಯ್ಯನವರಿಗೆ ಮತ್ತು ಉಪಮುಖ್ಯಮಂತ್ರಿ ಆದಂಥ ಡಿ ಕೆ ಶಿವಕುಮಾರ್ ಅವರಿಗೆ ನಾನು ಇಲ್ಲಿ ಹೇಳ್ಬೇಕಾಕೈತಿ. ಯಾಕಂತಂದ್ರೆ ಇವತ್ತು ಅನೇಕ ಸರ್ಕಾರಗಳು ನಮ್ಮ ರಾಷ್ಟ್ರದೊಳಗಿದ್ದಂಥ ಗುಜರಾತ್ ಆಗಲಿ, ಆಮೇಲೆ ಮಧ್ಯಪ್ರದೇಶ ಸರ್ಕಾರ ಆಗಲಿ, ಇವತ್ತು ಅಯೋಧ್ಯೆ ಒಳಗೆ ತಮ್ಮದೇ ಆದಂಥ ಒಂದು ಛತ್ರವನ್ನು ನಿರ್ಮಾಣ ಮಾಡಲಿಕ್ಕೆ ಸುಮಾರು ಒಂದು ಹತ್ತತ್ತು ಎಕರೆ ಇಪ್ಪತ್ತು ಎಕರೆ ಜಾಗವನ್ನು ಅಲ್ಲಿ ಖರೀದಿ ಮಾಡಿಕೇಸೆ ಅಲ್ಲಿ ಗುಜರಾತ್ ಭವನ, ಮಹಾರಾಷ್ಟ್ರ ಭವನ ಹೀಗೆ ಯಾತ್ರಾರ್ಥಿಗಳಿಗೆ ಇಳ್ಕೊಳ್ಳಿಕ್ಕೆ ವ್ಯವಸ್ಥೆ ಮಾಡುವಂಥ ಪರಿಕಲ್ಪನೆಯನ್ನು ಹೊಂದ್ಕೇಸೆ ಅಲ್ಲಿ ಭೂಮಿಯನ್ನು ಖರೀದಿ ಮಾಡಲು ಮುಂದಾಗ್ಯಾರ. ಅದಕ್ಕೆ ನಾನು ಸಿದ್ದರಾಮಯ್ಯನವರಿಗೆ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ, ನಮಗೆ ಕರ್ನಾಟಕದ ಜನತೆಗೆ ಅನುಕೂಲ ಆಗುವಂಗೆ ಒಂದು ಕರ್ನಾಟಕ ಛತ್ರವನ್ನು ಅಲ್ಲಿ ನಿರ್ಮಾಣ ಮಾಡಿಕೊಡ್ಬೇಕು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿಕೇಸೆ ನನಗೆ ಎರಡು ಮಾತನ್ನು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟದಕ್ಕೆ ತಮ್ಮೆಲ್ಲರಿಗೂ ವಂದನೆಗಳು.
ಇವತ್ತ ಹೋದ ತಿಂಗಳ ಇಪ್ಪತ್ತೆರಡನೇ ತಾರೀಕಿಗೆ ರಾಮಲಲ್ಲನ ಮೂರ್ತಿ ಪ್ರತಿಷ್ಠಾಪನೆಯನ್ನ ನಮ್ಮ ನೆಚ್ಚಿನ ಪ್ರಧಾನಿ ಮೋದಿಯವರು ಮಾಡಿದ್ದು ನಮ್ಮೆಲ್ಲರಿಗೂ ತುಂಬ ಸಂತೋಷದ ಮತ್ತು ಹೆಮ್ಮೆಯ ವಿಷಯ. ಅದರ ಪ್ರಯುಕ್ತವಾಗಿ ಈಗ ನಮ್ಮ ಕೇಂದ್ರ ಸರ್ಕಾರದವರು ಪ್ರತಿಯೊಂದು ಜಿಲ್ಲೆ, ಪ್ರತಿಯೊಂದು ರಾಜ್ಯದಿಂದ ಹಂತ ಹಂತವಾಗಿ ಆ ಒಂದು ರಾಮಲೀಲಾನ ಆಶೀರ್ವಾದ ತಗೊಳ್ಳಿಕ್ಕೆ ಒಂದು ಅನುವು ಮಾಡಿಕೊಟ್ರ. ಅವತ್ತ ಇವತ್ತ ನಮ್ಮ ತಾಲೂಕಿನಿಂದ ಸಾಧಾರಣ ಇಪ್ಪತ್ತೇಳು ಜನರು ಹೊಂಟ್ರ ಅಂತಂದ್ರೆ ನಮಗೆ ಅತಿ ಸಂತೋಷದ ವಿಷಯ. ಅದರ ಪ್ರಯುಕ್ತವಾಗಿ ಈಗ ನಮ್ಮ ಇವರು ಮೊನ್ನೆ ಮಾತಾಡಿದರು, ಅಂದ್ರೆ ಹಿಂದೆ ಈಗ ಎಷ್ಟೋ ವರ್ಷದ ಹಿಂದೆ ಹೋರಾಟ ಮಾಡಿ ಕೆಲಸ ಅವರು ದಿಲ್ಲಿ ಒಳಗೆ ಅರೆಸ್ಟ್ ಆಗ್ಯಾರ, ಇಂಗ್ಲಗಾದೊಳಗೆ ಅರೆಸ್ಟ್ ಆಗ್ಯಾರ, ಇಂಥ ಸಾಕಷ್ಟು ಘಟನೆಗಳು ಆಗ್ಯಾವ ಹಿಂದೆ. ಆದ್ರೆ ಇದಕ್ಕೆ ಮೊದಲ ಪ್ರಪ್ರಥಮವಾಗಿ ಚಾಲನೆ ನೀಡಿದವರು ಅಂತಂದ್ರೆ ನಮ್ಮ ಮುರಳಿ ಮನೋಹರ್ ಜೋಶಿಯವರು, ಆನಂತರ ಲಾಲ್ ಕೃಷ್ಣ ಅದ್ವಾನಿಯವರು, ಇಂಥ ಹಿರಿಯರು, ವಾಜಪೇಯಿ ಅವರು, ಇಂಥ ಹಿರಿಯರು ಇವತ್ತು ನಮ್ಮ ಭಾರತ ದೇಶದೊಳಗೆ ಅಂದ್ರೆ ರಾಮ ಪ್ರತಿಷ್ಠಾಪನೆ ಮರು ಆಗ್ಲೇಬೇಕಂತ ಈಗ ಆಗಿನ ಟೈಮ್ದಾಗ ಹೋರಾಟ ಮಾಡಿದ್ರಿಂದ ಇವತ್ತು ನಾವು ಈ ಪ್ರತಿಫಲವನ್ನ ಉಣ್ಣಾಕತ್ತೀವಿ. ಇವತ್ತು ನಮಗೆ ಒಳ್ಳೆಯ ಒಂದು ಅವಕಾಶ ರಾಮಲಲ್ಲನ ಮೂರ್ತಿ ನೋಡ್ಲಿಕ್ಕೆ, ಆ ಅಯೋಧ್ಯೆಯನ್ನು ನೋಡ್ಲಿಕ್ಕೆ ಒಂದು ಒಳ್ಳೆಯ ಅವಕಾಶ ಸಿಕ್ಕೈತಿ ಇವತ್ತು ನಮಗೆ. ಇದು ಅಲ್ಲ ಕೂಡ ನಮ್ಮ ಕರ್ನಾಟಕ ಕೊಡುಗೆ ಈ ರಾಮಲಲ್ಲನ ಮೂರ್ತಿ ಹಿಡ್ಕೊಂಡ್ ಕೆಲಸ ಕರ್ನಾಟಕ ಕೊಡುಗೆ ಹೈಯೆಸ್ಟ್ ಐತಿ. ಈಗ ನೋಡ್ರಿ, ಅಲ್ಲಿ ಕೆತ್ತನೆಯನ್ನು ಮಾಡಿದವರು, ರಾಮಲಲ್ಲ ಮೂರ್ತಿ ಮಾಡಿದವರು ಕರ್ನಾಟಕದವರು, ಇಲ್ಲೇ ಅವರ ಯಾವುದು ಮಂಗಳೂರು, ಮೈಸೂರು ಮೈಸೂರು ಮೈಸೂರು. ಆ ನಂತರ ಈ ರಾಮಲಲ್ಲ ಮೂರ್ತಿ ಪ್ರತಿಷ್ಠಾಪನೆ ಒಂದ ಮೂರ್ತಿ ಇದನ್ನ ಮುಹೂರ್ತ ತೆಗೆದು ಕೊಡ್ತಾರಲ್ಲ, ಆ ಮುಹೂರ್ತ ತೆಗೆದುಕೊಟ್ಟವರು ಕೂಡ ಕರ್ನಾಟಕದವರು. ಹಿಂಗ ಪ್ರತಿಯೊಂದು ಕೊಡುಗೆಯೂ ಕೂಡ ಕರ್ನಾಟಕದಿಂದ ಸಾಕಷ್ಟು ಆಗೈತಿ. ಮತ್ತು ನಮ್ಮ ಕರ್ನಾಟಕದವ್ರಿಗೆ ಆ ಒಂದು ಅಯೋಧ್ಯೆ ಜನ್ಮ ರಾಮಭೂಮಿ ಜನ್ಮಸ್ಥಳವನ್ನು ನೋಡ್ಲಿಕ್ಕೆ ಒಂದು ಒಳ್ಳೆಯ ಅವಕಾಶ ಸಿಕ್ಕೈತಿ. ಮುಂದಿನ ದಿನ ಮಾಡಿದಾಗ ಹಂತ ಹಂತವಾಗಿ ಎಲ್ಲರೂ ಹೋಗ್ಬೇಕಂತ ಈಗ ಸಹ ನಾನು ವಿನಂತಿ ಮಾಡ್ಕೋತೀನಿ. ಇವತ್ತ ಈ ಒಂದು ಅಯೋಧ್ಯೆಗೆ ಹೊಂಟಂತ ಎಲ್ಲ ನಮ್ಮ ಪ್ರಯಾಣಿಕರಿಗೆ ಸುಖಕರವಾದ ಪ್ರಯಾಣಕ್ಕೆ ಆಗಲಿ ಅಂತ ಈಗ ಸಹ ಪರಮಾತ್ಮನಲ್ಲಿ ಬೇಡ್ಕೊಂಡು ನನ್ನ ಎರಡು ಮಾತುಗಳಿಗೆ ವಿರಾಮ.
ಅಯೋಧ್ಯೆ ಯಾತ್ರಾ ಈ ಚಾಲನಾ ಕಾರ್ಯಕ್ರಮಕ್ಕೆ ಚಾಲನೆ ಕೊಡ್ಲಿಕ್ಕೆ ಆಗಮಿಸತಕ್ಕಂಥ ನಮ್ಮ ಮಂಡಲ ಅಧ್ಯಕ್ಷ ರಾಜೇಶನ ಬೀಳಗಿ ಅವರೇ, ನಮ್ಮ ಭಾಜಪ ಜಿಲ್ಲಾ ಮುಖಂಡರಾದಂಥ ಮಾರುತನ ಕೊಪ್ಪದವರೇ, ಭಾಜಪ ಮುಖಂಡರಾದಂಥ ಪಿ ಎಫ್ ಪಾಟೀಲ್ ಅವರೇ, ಹಾಗೂ ಯಾವತ್ತೂ ನಮ್ಮ ಗುಡದಾರಿ ಅವರೇ, ಯಾವತ್ತೂ ನಮ್ಮ ಭಾಜಪ ಮುಖಂಡರೇ ಮತ್ತು ಯಾವತ್ತೂ ಅಯೋಧ್ಯೆ ಯಾತ್ರೆಗಳಿಗೆ ಪಾಲ್ಗೊಳ್ಳಲಿಕ್ಕೆ ಬಂದಂಥ ಎಲ್ಲ ನನ್ನ ಸಹೋದ್ಯೋಗಿಗಳೇ, ಈಗಾಗಲೇ ಕೆಲವೊಂದಷ್ಟು ಸೂಚನೆಗಳನ್ನು ಕೊಟ್ಟಾರೆ. ಏನಂದ್ರೆ, ನಾವು ಕಡ್ಡಾಯವಾಗಿ ಆಧಾರ್ ಕಾರ್ಡ್ ನಮ್ಮ ಇರಬೇಕು, ಮುಂದೆ ನಮ್ಮ ಐಡೆಂಟಿ ಕಾರ್ಡ್ ಕೊಡ್ತಾರಲ್ಲ ಬಾಗಲಕೋಟೆ ಹೋದ ನಂತರ ರೈಲ್ವೆ ಇಲಾಖೆಗೆ ನಮ್ಮ ಕೊಳ್ಳಾಗಿನ ಶಾಲೆ ಐತಿ, ನಾವು ಅಯೋಧ್ಯೆಯಿಂದ ಹೋಗಿ ಬರೋತನ ಕೊಳ್ಳಾಗಿರ್ಲೇಬೇಕಿದೆ. ಅಂದ್ರೆ ಇದು ಶಾಲೆ ಇರೋದ್ರಿಂದ ನಾವು ಅಯೋಧ್ಯೆ ಯಾತ್ರೆ ಅಂತ ಗುರುತಿಸ್ತಾರೆ ನಮ್ಮನ್ನ. ನಾವು ಎಲ್ಲೇ ಹೋದ್ರು ನಾವು ಇದನ್ನ ತೆಗೆದಿಟ್ಟು ಬೇಜಾರಾಕತ್ತೆ ಅಂತ ತೆಗೆದಿಡಬೇಡ ದಯಮಾಡಿ. ಯಾರು ನೀವು ಏನು ಕೊಳ್ಳ ಕೊಟ್ರಲ್ಲ ಇದನ್ನ ಹೋಗಿ ಬರೋತನ ಕೊಳ್ಳ ಸ್ಥಿರವಾಗಿರ್ಬೇಕಿದೆ. ಇದಾದ ನಂತರ ನಿಮ್ಗೆ ಮತ್ತೆ ಏನು ಹೆಚ್ಚಿನ ಸೂಚನೆ ಬೇಕಾದ್ರೆ ಅಲ್ಲಿ ರೈಲ್ವೆ ಇಲಾಖೆ ಒಳಗೆ ಕೊಡ್ತಾರೆ, ಅಲ್ಲಿ ನಿಮ್ಮ ಐಡೆಂಟಿ ಕಾರ್ಡ್ ಕೊಡ್ತಾರೆ, ಒಂದು ಹಸಿರು ಕಾರ್ಡ್ ಒಂದು ಕೊಡ್ತಾರೆ. ಆ ಗ್ರೀನ್ ಕಾರ್ಡ್ ಇದ್ರೆ ಅಷ್ಟೇ ಅಯೋಧ್ಯೆ ರಾಮ ಮಂದಿರ ಎಂಟ್ರೆನ್ಸ್ ಐತಿ ನಿಮ್ಗೆ, ಇಲ್ಲ ಅಂದ್ರೆ ಇಲ್ಲ. ಅದಕ್ಕೆ ಎಂಟ್ರೆನ್ಸ್ ಗ್ರೀನ್ ಕಾರ್ಡ್ ಇಲ್ಲಿ ಕೊಟ್ಟಿಲ್ಲ, ಅಲ್ಲಿ ಮುಂದೆ ಇದಕ್ಕೆ ಕೊಡ್ತಾರೆ, ಬಾಗಲಕೋಟೆ ಕೊಡ್ತಾರೆ ಸ್ಟೇಷನ್ದಾಗ. ಅದಕ್ಕೆ ಇನ್ನೊಂದು ಏನೈತದ, ನಮ್ಮ ಕೇಂದ್ರ ಸರ್ಕಾರದೊಳಗೆ ಇದು ಭಾಜಪಾದಿಂದ ಕಾರ್ಯಕ್ರಮ ಅಲ್ಲ, ಒಂದೇನು ಮಿಸ್ಟೇಕ್ ಮಾಡ್ಕೋಬೇಡ್ರಿ. ಅಂದ್ರೆ ಭಾಜಪದಿಂದ ನಮ್ಮ ಭಾರತ ದೇಶದ ಪ್ರತಿ ಜಿಲ್ಲೆಯಿಂದನೂ ಪ್ರತಿಯೊಬ್ಬರು ರಾಮಲಲ್ಲನ ದರ್ಶನ ಆಗ್ಬೇಕನ್ನೋದು ನರೇಂದ್ರ ಮೋದಿ ಅವರ ಒಂದು ಇಚ್ಛೆ ಐತಿ. ಇದು ಪಕ್ಷಾತೀತವಾಗಿ ಬೇಕಾದವ್ರು ಇದ್ರಾಗ ಹೋಗ್ಬೋದು, ಇದೇ ಪಾರ್ಟಿಯವ್ರು ಹೋಗ್ಬೇಕಂತೇನಿಲ್ಲ. ಅದಕ್ಕೆ ದೇಶ ತುಂಬ ಏನು ಎಲ್ಲರೂ ಪ್ರತಿ ಜಿಲ್ಲೆಯಿಂದ ಪ್ರತಿಯೊಬ್ಬರು ರಾಮ ರಾಮಲಲ್ಲನ ದರ್ಶನ ಮಾಡ್ಕೋಬೇಕಂತೇಳಿ ಸದುದ್ದೇಶ ಇಟ್ಕೊಂಡು ನಮ್ಮ ದೇಶದ ನೆಚ್ಚಿನ ಪ್ರಧಾನಮಂತ್ರಿ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿ ಅವರು ಅವಕಾಶ ಮಾಡಿಕೊಟ್ಟಾರೆ. ಅದಕ್ಕೆ ನಾವು ಯಾತ್ರಾರ್ಥಿಗಳಿಗೆ, ನಾನು ಒಬ್ಬ ಯಾತ್ರಾರ್ಥಿ, ಯಾಕಂದ್ರೆ ಅಯೋಧ್ಯೆಗೆ ಹೊಂಟಿದ್ದೆ ನಾವು ಒಬ್ಬರ, ಇನ್ನೇನು ನಮ್ಗೆ ಅನುಕೂಲ ಮಾಡಿಕೊಟ್ಟಾರಲ್ಲ, ನಾವು ಸಮಸ್ತ ನಮ್ಮ ರಾಮದುರ್ಗ ತಾಲೂಕಿನಿಂದ ಎಷ್ಟು ಜನ ಹೋದ್ರೆ ಎಲ್ಲರ ಪರವಾಗಿ ಕೇಂದ್ರ ಸರ್ಕಾರಕ್ಕೆ ಸನ್ಮಾನ್ಯ ನರೇಂದ್ರ ಮೋದಿ ಅವರಿಗೆ ಮತ್ತು ನಮ್ಮ ಭಾರತದ ಇದು ರಾಮದುರ್ಗ ಮಂಡಲದ ಎಲ್ಲ ಪದಾಧಿಕಾರಿಗಳಿಗೆ ಹೃತ್ಪೂರ್ವಕ ಅವ್ರಿಗೆ ನಾವು ಅಭಿನಂದನೆ ಸಲ್ಲಿಸ್ತಂತೇಳಿ ಈ ಮುಖಾಂತರ ಹೇಳ್ತೀವಿ.
ಅದರಂತೆ ಅಯೋಧ್ಯೆಯಲ್ಲಿ ಶ್ರೀರಾಮನ ಪ್ರವಾಸಕ್ಕೆ ಹೊರಟಿರುವ ಎಲ್ಲ ಪ್ರವಾಸಿಗರೇ ಹಾಗೂ ತಾಯಂದಿರೇ ಹಾಗೂ ಇಲ್ಲಿ ಈ ಬೀಳ್ಕೊಡಕ್ಕೆ ಆಗಮಿಸಿದಂಥ ನನ್ನ ಬಿ ಜೆ ಪಿಯ ಪಿ ಎಫ್ ಪಾಟೀಲ್ ರೇ, ಗುಡದಾರ್ ಅವರೇ, ಕಲ್ಯಾಳ್ ಅವರೇ ಹಾಗೂ ಇನ್ನಿತರ ಎಲ್ಲ ಆತ್ಮೀಯರ ಬಂದಂಥ ಹಿರಿಯರೇ ಹಾಗೂ ಕಾರ್ಯಕರ್ತರೇ, ಇವತ್ತ ಜಗತ್ತ ಹೀಗೆ ಹಿರಿಯರು ಹೇಳಿದಂಗೆ ಐದು ವರ್ಷಗಳ ಕಾಲದಿಂದ ಹೋರಾಟದ ಜೊತೆಗೆ ಇವತ್ತ ನನಸ ಕನಸನ್ನ ನನಸ ಮಾಡಿದಂಥ ನರೇಂದ್ರ ಮೋದಿಯವರು ಹಾಗೂ ನಡ್ಡಾ ಅವರು, ಅಮಿತ್ ಶಾ ಅವರು ಹಾಗೂ ಯೋಗಿ ಆದಿತ್ಯನಾಥ್ ಅವರು ಒಂದ ಶ್ರೇಯಸ್ಸದಿಂದ, ಯಾಕಂತಂದ್ರೆ ಇಡೀ ಭಾರತ ದೇಶ ತುಂಬ ಎಲ್ಲ ಮೊನ್ನೆ ಕಾರ್ಯಕ್ರಮ ರಾಮ ಅಲ್ಲೆಲ್ಲ ಅದ ಪ್ರತಿಷ್ಠಾಪನಾ ದಿವಸ ಪ್ರತಿ ಊರಿನಲ್ಲಿ ಕೇಸರಿ ಧ್ವಜ ಹಾಗೂ ಪೂಜಾ ಪುನಸ್ಕಾರ ದೀಪ ಅಲಂಕಾರದೊಂದಿಗೆ ಒಳ್ಳೆ ದೀಪಾವಳಿಯ ಮರುಜೀವನ ತುಂಬಿ ಆ ಶ್ರೀರಾಮನ ಒಂದು ಪಾತ್ರಕ್ಕೆ ಎಲ್ಲರೂ ಪ್ರತಿ ಮನೆ ಮನೆಗೂ ಅಲ್ಲಿಂದ ಅಕ್ಕಿ ಕಾಳುಗಳನ್ನ ಅಕ್ಷತೆಗಳನ್ನ ಪ್ರತಿ ಮನೆಗೂ ಮುಟ್ಟಿಸಿದ್ದಾರೆ ನಮ್ಮ ಕಾರ್ಯಕರ್ತರು. ಅವರಿಗೆ ನಾನು ಅಭಿನಂದನೆ ತಿಳಿಸ್ಬೇಕಾಗೈತೆ. ಯಾಕಂತಂದ್ರೆ ಪ್ರತಿ ಗ್ರಾಮ ಅಲ್ಲ, ಓಣಿ ಅಲ್ಲ, ಎಲ್ಲ ಇಡೀ ಪಟ್ಟಣ ಅಲ್ಲ, ಎಲ್ಲ ಕಡೆ ಭಾರತ ದೇಶ ತುಂಬ ಅಕ್ಷತೆಗಳನ್ನು ಕೊಟ್ಟು ಆ ಪೂಜೆ ಐದು ದಿವಸ ನಿಮಿತ್ತ ಪೂಜೆಯೊಂದಿಗೆ ದೀಪ ಹಚ್ಚಿಕೊಂಡು ಆ ಸಂಭ್ರಮದಿಂದ, ಯಾಕಂದ್ರೆ ರಾಮ ಒಬ್ಬರಿಗೆ ಸೀಮಿತ ಅಲ್ಲ, ಒಬ್ಬರಿಗೆ ಸಮಾಜಕ್ಕೆ ಸೀಮಿತ ಅಲ್ಲ, ಇಡೀ ನಮ್ಮ ಭಾರತ ದೇಶ ತುಂಬ ಎಲ್ಲ ರಾಮ ಬೇಕು. ಯಾಕಂದ್ರೆ ಹನುಮ ಎಲ್ಲಿದಾನ ರಾಮ, ರಾಮ ಎಲ್ಲಿದಾನ ಹನುಮ. ಯಾಕಂತಂದ್ರೆ ಇಬ್ಬರು ಜೊತೆಯಾಗಿ ನಮ್ಮ ಭಾರತ ದೇಶಕ್ಕೆ ತಾವು ಅವರ ಕೊಡುಗೆ ಕೊಟ್ಟಂಥ ಕಥೆಗಳನ್ನ ಮುಖಾಂತರ, ಸಿನಿಮಾ ಮುಖಾಂತರ ಬಿತ್ತರಿಸಿ ನೀವು ಎಲ್ಲ ಕೇಳಿದಿರಿ. ಅಂಥ ಒಂದು ಶ್ರೀರಾಮನ ಮಂದಿರ ನಮ್ಮ ಅಯೋಧ್ಯೆಯಲ್ಲಿ ಒಂದು ಹೆಮ್ಮರವಾಗಿ ಇನ್ನೂ ಕೆಲಸ ಭಾಳ ಐತೆ ಅಲ್ಲಿ. ಯಾಕಂದ್ರೆ ಇಡೀ ಜಗತ್ತಿನ ಒಂದು ಮಂದಿರ ಅಂದ್ರೆ ನಮ್ಮ ಶ್ರೀರಾಮ ಮಂದಿರ, ಅಯೋಧ್ಯೆ ಮಂದಿರ ಅಂತೇಳಿ ಅದೊಂದು ಕಲ್ಪನೆ ಆಗತೈತಿ. ಯಾಕಂದ್ರೆ ಇನ್ನೂ ಕೆಲಸಗಳು ಭಾಳ ಅದಾವು. ಅದಕ್ಕೆ ಈಗ ಮೊನ್ನೆ ನಡೆದ ಎಲ್ಲ ನಮ್ಮ ಮೋದಿಯವರಿಗೆ ಶ್ರೇಯಸ್ಸುಗಳನ್ನ ನಾವೆಲ್ಲರೂ ಅವರಿಗೆ ಅಭಿನಂದನೆಗಳನ್ನ ತಿಳಿಸುತ್ತಾ, ಇಂಥ ಕಾರ್ಯಕ್ರಮಕ್ಕೆ ನನ್ನನ್ನು ಮತ್ತು ಇಲ್ಲಿ ಬಂದಂಥ ಎಲ್ಲ ಪ್ರವಾಸಿಗರಿಗೆ ಒಂದು ಮಂಡಳ ವತಿಯಿಂದ ರಾಜು ಬೀಳಗಿ ಅವರಲ್ಲಿ, ವಿಜಯ ಗುಡದರಲ್ಲಿ, ಅಲ್ಲಾಳರಲ್ಲಿ, ಪೇಪರಲ್ಲಿ, ಕೆ ಪಾಟೀಲ ಆಗಲಿ ಎಲ್ಲರೂ ಕೂಡಿಕೆಸಿ ಈ ಒಂದು ಸಂಭ್ರಮದ ಒಂದು ಬೀಳ್ಕೊಡುಗೆಯನ್ನು ಕಾರ್ಯಕ್ರಮಕ್ಕೆ ಕರೆಸಿ ನನ್ನ ಮಾತನಾಡಿಸಲಿಕ್ಕೆ ಅವಕಾಶ ಕೊಟ್ಟಂಥ ಮಂಡಳ ಅಧ್ಯಕ್ಷರಿಗೂ ಎಲ್ಲರಿಗೂ ನನ್ನ ಅಭಿನಂದನೆಗಳನ್ನು ತಿಳಿಸಿ ನಾನು ಧನ್ಯವಾದಗಳು.
ಸಂದರ್ಭದಲ್ಲಿ ನನಗೆ ಎಷ್ಟು ಖುಷಿಯಾಗಿತ್ತು ಅನ್ನೋದಕ್ಕೆ ಹೇಳಕ್ಕೆ ಸಾಧ್ಯ ಇಲ್ಲ. ಆಮೇಲೆ ಅಯೋಧ್ಯೆ ಒಳಗೆ ನಮ್ಮ ಯೋಗಿನಾಥ್ ಮುಖ್ಯಮಂತ್ರಿ ಇದ್ದಾರೆ, ಆಮೇಲೆ ನಮ್ಮ ನಡ್ಡಾಜಿಯವರು ರಾಷ್ಟ್ರಾಧ್ಯಕ್ಷರು, ಆಮೇಲೆ ಅಮಿತ್ ಶಾ ಅವರು, ಇಷ್ಟೆಲ್ಲ ಜನರು ಐದುನೂರು ವರ್ಷಗಳನ್ನ ಕನಸು ಈಡೇರಿಸಿದ್ದಾರಲ್ಲ, ಅದು ನಮ್ಗೆ ಒಂದು ಥರ ಹೆಮ್ಮೆ ಅನಿಸ್ತತೆ. ಯಾಕಂದ್ರೆ ನಾವು ಇನ್ನೂ ಹೋರಾಟ, ನಾವಿಲ್ಲಿ ರಾಮದುರ್ಗ ತಾಲೂಕದೊಳಗ ನಾವು ಜೆಂಡೆ ಹಿಡ್ಕೊಂಡು ಹೋದ್ರೆ ಎಂಟೆಂಟು ಮಂದಿ ಹೊಕ್ಕಿದ್ವಿ ನಾವು, ಎಂಟು ಹತ್ತು ಮಂದಿ ನಕಲಿ ಮಾಡ್ತಿದ್ರು ನಮಗೆ. ಈಗ ನಾವು ರಾಜ್ಯ ಆಳಕತ್ತನ, ರಾಷ್ಟ್ರ ಆಳಕತ್ತನ ಅಂದ್ರೆ ಹೊರದೇಶದೊಳಗೆ ನಮ್ಮ ದೇಶ ಗುರುತಿಸೈತಲ್ಲ, ಅದು ಒಂದು ನಮ್ಗೆ ಹೆಮ್ಮೆ. ಅದಕ್ಕೆ ಅದೇ ಥರನಾಗಿ ಬಂದು ಅಲ್ಲಿ ಅಯೋಧ್ಯೆಯಲ್ಲಿದ್ದು ನಾವು ಅರೆಸ್ಟ್ ಆಗಿ ಇಲ್ಲಿ ಊರಿಗೆ ಬಂದ್ವಿ. ಊರಿಗೆ ಬಂದ್ಮೇಲೆ ನಮ್ಮ ಕಾರ್ಯಕ್ರಮ ಮುಗಿಸಿ ಮತ್ತೊಂದು ಬಸ್ ಸ್ಟ್ರೈಕ್ ಮಾಡಿದ್ವಿ. ಬಸ್ ಸ್ಟ್ರೈಕ್ ಮಾಡಿದಾಗ ಅವಾಗ ಬಿ ಜಿ ಆರ್ ಶಿಂದೆ ಮುಖ್ಯಮಂತ್ರಿ ಇವ ಇದ್ದ, ಸಾರಿಗೆ ಮಿನಿಸ್ಟರ್ ಇದ್ದ. ಬಸ್ ಸ್ಟ್ರೈಕ್ ಮಾಡಿದ್ರೆ ಇಪ್ಪತ್ತೇಳು ಮಂದಿ ನಾವು ಹಿಂಡಲ್ಗ ಚೇಲ್ಸ ಸೋಸಿದಂಥ ಸಂದರ್ಭ ಈ ಇದ್ರೊಳಗೆ ನೆನೆಸ್ಬೇಕಾಕತ್ ನಾವು. ಆ ಟೈಮ್ನಾಗ ಬಾಬಾಗೌಡ ಪಾಟೀಲ್ ಮಿನಿಸ್ಟರ್ ಇದ್ದರು. ಈಗ ನಾವು ಅವ್ರನ್ನೂ ನೆನೆಸ್ಬೇಕಾಕತಿ. ಆಮೇಲೆ ಸುರೇಶ್ ಅಂಗಡಿ ಅವರು ನಮಗೆ ಸಾಕಷ್ಟು ನಮ್ಗೆ ಹೆಲ್ಪ್ ಮಾಡಿದ್ದಾರೆ. ಅದನ್ನು ಹೇಳ್ಕೊಳಕ್ಕೆ ನಮ್ಗೆ ಆಗೋದಿಲ್ಲ, ಅಷ್ಟು ಆತ್ಮದಾಗ ಐತಿ. ಆದ್ರೆ ಇಷ್ಟೆಲ್ಲ ಬೆಳೆದತ್ತಲ್ಲ, ಇದೇನೈತಿ ನಮಗೆ ಹೆಮ್ಮೆಯ ವಿಷಯ. ಆ ಥರನಾಗಿ ಈಗ ಸಂದರ್ಭದಲ್ಲಿ ಎರಡು ಮಾತುಗಳನ್ನು ಆಡಲಿಕ್ಕೆ ಇಚ್ಛಾ ಪಟ್ಟಂಥ ಗುರು ಹಿರಿಯರಿಗೆ, ಆಮೇಲೆ ನನಗೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂಥ ಮಂಡಲ ಅಧ್ಯಕ್ಷರು ಪಿ ಎ ಪಾಟೀಲರು, ಅವರಿವರನ್ನದೇ ಗುರು ಹಿರಿಯರು, ಅವರಿಗೆ ನಾನು ತುಂಬ ದೂರ ಹೃತ್ಪೂರ್ವಕ ಧನ್ಯವಾದಗಳನ್ನು ಹೇಳಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಶ್ರೀರಾಮ್.